ಹರಿ ಓಂ. ಇನ್ನೇನು 2023ರ ಹಳೆಯ ವರ್ಷ ಮುಗಿದು ಹೋಗಲಿದೆ, ಹಾಗೆ ಹೊಸ ವರ್ಷ ಆರಂಭವಾಗಲಿದೆ. ಬಹಳಷ್ಟು ಜನರು ಹೊಸ ವರ್ಷ ಏನೇನು ಹೊಸತು ನಮಗಾಗಿ ತರಲಿದೆ ಅಂತ ತಿಳಿದುಕೊಳ್ಳಲು ಕೌತುಕರಾಗಿರುತ್ತಾರೆ. ಎಲ್ಲರಿಗೂ ತಮ್ಮ ಭವಿಷ್ಯ ಮುಂದೆ ಹೇಗಿದೆ ಅಂತ ತಿಳಿದುಕೊಳ್ಳಲಿಕ್ಕೆ ದೊಡ್ಡ ಆಸಕ್ತಿ. ಹೀಗಾಗಿಯೇ ಸ್ನೇಹಿತರೆ, ನಾವು ಇಂದು 2024ರ ಹೊಸ ವರ್ಷ ಮೇಷರಾಶಿಯವರಿಗೆ, ಅಂದರೆ ಅಶ್ವಿನಿ, ಭರಣಿ, ಕೃತಿಕಾ ಈ ನಕ್ಷತ್ರಗಳಲ್ಲಿ ಜನಿಸಿದವರಿಗೆ ಯಾವ ತರನಾದಂತಹ ಯೋಗಗಳನ್ನು, ಸುಖವನ್ನು, ನೆಮ್ಮದಿಯನ್ನು ತರಲಿದೆ ಎನ್ನುವುದನ್ನು ನಾವು ಇವತ್ತು ನೋಡಲಿಕ್ಕೆ ಒಂದು ಸಣ್ಣ ಪ್ರಯತ್ನವನ್ನು ಮಾಡೋಣ. ದ್ವಾದಶ ರಾಶಿಗಳಲ್ಲಿ ಮೇಷರಾಶಿ ಮೊಟ್ಟ ಮೊದಲನೇ ರಾಶಿ. ಈ ರಾಶಿಯಲ್ಲಿ ಹುಟ್ಟಿದವರನ್ನ ಈ ವರ್ಷದ ಮಟ್ಟಿಗೆ ಮೇಷರಾಶಿಯಲ್ಲಿ ಹುಟ್ಟಿದವರನ್ನ ಭಾಗ್ಯವಂತರು ಅಂತಲೇ ಹೇಳಬೇಕು. ಯಾಕಂದರೆ ಈ ವರ್ಷ ಎಲ್ಲ 12 ರಾಶಿಗಳನ್ನು ಹೋಲಿಕೆ ಮಾಡಿದರೆ ಮೇಷರಾಶಿಯವರದು ಅತ್ಯಂತ ಸುಖದ ಕಾಲ. ಧನಲಾಭವನ್ನು, ವಿದ್ಯಾಲಾಭವನ್ನು, ಉದ್ಯೋಗದ ಲಾಭವನ್ನು, ಕುಟುಂಬದ ಲಾಭವನ್ನು, ಎಲ್ಲ ಲಾಭವನ್ನು ಹೊಂದುವಂತಹ ಸುವರ್ಣಾಕ್ಷರಗಳಲ್ಲಿ ಬರೆದಿಡಬೇಕಾದ ಕಾಲ ಇದು ಮೇಷರಾಶಿಯವರು. ಅಂಥದ್ದೇನಿದೆ, ಯಾವ ಗ್ರಹದ ಬಲದಿಂದ ಮೇಷರಾಶಿಯವರು ಅಷ್ಟೆಲ್ಲ ಸುಖವನ್ನು ಈ ವರ್ಷದಲ್ಲಿ ಕಾಣಲಿದ್ದಾರೆ ಅನ್ನುವುದನ್ನು ನಾವು ಇಲ್ಲಿ ನೋಡೋಣ. ಸ್ನೇಹಿತರೆ, ಈ ವರ್ಷದ ಆರಂಭದಿಂದಲೇ, ಅಂದರೆ 2024ರ ಈ ವರ್ಷದ ಆರಂಭದಿಂದಲೇ ಮೇಷರಾಶಿಯಲ್ಲೇ ಗುರು ಕುಳಿತು ಬಿಟ್ಟಿದ್ದಾನೆ. ಅಂದರೆ ಇದು ಭಾಗ್ಯಾಧಿಪತಿ. ಗುರುವಿಗಿಂತಲೂ ದೊಡ್ಡ ಭಾಗ್ಯವನ್ನು ಕೊಡುವಂಥವನು ಮತ್ಯಾರೂ ಇಲ್ಲ. ಅಂತಹ ದೊಡ್ಡ ಭಾಗ್ಯಾಧಿಪತಿ ಸ್ವಯಂ ಮೇಷ ರಾಶಿಯಲ್ಲೇ ಬಂದು ಕುಳಿತು ಬಿಟ್ಟಿದ್ದಾನೆ. ಇದಕ್ಕಿಂತಲೂ ದೊಡ್ಡ ಅವಕಾಶ ಮೇಷರಾಶಿಯವರಿಗೆ ಮತ್ತೊಂದಿಲ್ಲ ಅಂತ ಹೇಳಬೇಕು. ಇದನ್ನು ಮುಟ್ಟಿದ್ದೆಲ್ಲ ಚಿನ್ನ ಆಗುವಂತಹ ಕಾಲ, ಇದನ್ನು ರಾಜಯೋಗದ ಕಾಲ, ಇದನ್ನು ಸುಭೀಕ್ಷ ನೆಮ್ಮದಿಯ ಕಾಲ ಅಂತ ಹೇಳಬಹುದು. ರಾಜಯೋಗ ಅಂದರೆ ರಾಜನ ರೀತಿಯಲ್ಲಿ ಬದುಕುವಂತಹ ಯೋಗ. ನೋಡಿ, ಕಲ್ಪಿಸಿಕೊಂಡು ನೋಡಿ, ನೀವು ಹಿಂದಿನ ವರ್ಷಗಳಲ್ಲಿ ಕಷ್ಟಪಟ್ಟಿರಬಹುದು. ಮೇಷರಾಶಿಯಲ್ಲಿ ಹುಟ್ಟಿದವರು ಸಾಕಷ್ಟು ಕಷ್ಟ ನಷ್ಟ ಪಟ್ಟಿರಬಹುದು. ಆದರೆ ಕಾಲಚಕ್ರ ಒಂದೇ ರೀತಿ ಇರೋದಿಲ್ಲ. ನವಗ್ರಹಗಳು ಕೂಡ ಯಾವಾಗಲೂ ಒಂದೇ ರೀತಿ ಕಾಡುವುದು ಅಂದರೆ ನಿರಂತರವಾಗಿ ಕಾಡುವುದು, ವರಗಳನ್ನು ಕೊಟ್ಟರೆ ನಿರಂತರವಾಗಿ ವರಗಳನ್ನೇ ಕೊಡೋದು. ಇಂತಹ ಕೆಲಸವನ್ನು ನವಗ್ರಹಗಳು ಮಾಡೋದಿಲ್ಲ. ಅವು ನಿಮ್ಮನ್ನು ಪರೀಕ್ಷೆ ಮಾಡ್ತವೆ. ಆಮೇಲೆ ಮುಂದೆ ಕಾಲ ಬದಲಾದಂತೆ ಅವು ನಿಮಗೆ ಅನುಗ್ರಹವನ್ನು ಕೊಡ್ತವೆ. ಯಾವಾಗ ನವಗ್ರಹಗಳು ನಿಮ್ಮನ್ನು ಪರೀಕ್ಷಿಸ್ತವೋ, ಕಾಡ್ತವೋ, ಆಗ ನೀವು ತಾಳಿಕೊಳ್ಳಬೇಕು. ಆ ಪರೀಕ್ಷೆಯಲ್ಲಿ ನಿಷ್ಠೆಯಿಂದ ಧೈರ್ಯವಾಗಿ ಎದುರಿಸಿ ನಿಲ್ಲಬೇಕು. ಅನಂತರ ಅವು ನಿಮಗೆ ಪೂರಕವಾದಾಗ ನಿಮ್ಮ ಬದುಕನ್ನು ನೀವು ಕಟ್ಟಿಕೊಳ್ಳಬೇಕು. ನೋಡಿ ಗೆಳೆಯರೆ, ಈಗ ಮೇಷರಾಶಿಯವರು ತಮ್ಮ ಬದುಕನ್ನು ಕಟ್ಟಿಕೊಳ್ಳುವಂತಹ ಸುವರ್ಣ ಅವಕಾಶವು ಈ ವರ್ಷ ಅವರಿಗೆ ಕೂಡಿ ಬಂದಿದೆ. ನಿಮಗೆ ಉದ್ಯೋಗವಿಲ್ಲವೇ? ನಿಮಗೆ ಒಳ್ಳೆಯ ನೌಕರಿ ಖಂಡಿತ ಸಿಗುತ್ತೆ. ನೀವು ನೌಕರಿಯಲ್ಲಿ ಇದ್ದು ನಿಮಗೆ ಪ್ರಮೋಷನ್ ಸಿಗ್ತಾ ಇಲ್ಲ, ನಿಮಗೆ ಒಳ್ಳೆಯ ರಿಕಗ್ನಿಷನ್ ಸಿಗ್ತಾ ಇಲ್ಲ, ನೀವು ಮಾಡಿದ ಕಷ್ಟಕ್ಕೆ ತಕ್ಕ ಪ್ರತಿಫಲ ಸಿಗ್ತಾ ಇಲ್ಲ ಅಂದರೆ ಈ ವರ್ಷ ನಿಮಗೆ ಒಳ್ಳೆಯ ಸ್ಥಾನಕ್ಕೆ ಪ್ರಮೋಷನ್, ಒಳ್ಳೆಯ ಸ್ಥಾನಕ್ಕೆ ಟ್ರಾನ್ಸ್ಫರ್, ನಿಮ್ಮ ಶ್ರಮಕ್ಕೆ ತಕ್ಕಂತೆ ರಿಕಗ್ನಿಷನ್ ಎಲ್ಲವೂ ಈ ವರ್ಷ ನಿಮಗೆ ನೌಕರರಿಗೆ ಸಂಬಂಧಿಸಿದಂತೆ ಖಂಡಿತ ಸಿಗುತ್ತೆ. ಇದಕ್ಕೆ ಮುಖ್ಯ ಕಾರಣವೇ ರಾಜಯೋಗ, ಗುರುವಿನ ಬಲ. ಕೇವಲ ಗುರು ಮಾತ್ರವಲ್ಲ, ಸೂರ್ಯ ನಿಮಗೆ ಭಾಗ್ಯವನ್ನು ಕೊಡ್ತಕ್ಕಂತಹ ಇನ್ನೊಬ್ಬ ಮುಖ್ಯವಾದಂತಹ ಗ್ರಹವಾದ ಸೂರ್ಯ ಧನುರ್ರಾಶಿಯಲ್ಲಿ ಕುಳಿತಿದ್ದಾನೆ. ಅವನು ಕೂಡ ನಿಮ್ಮ ಪಾಲಿಗೆ ಸುಭೀಕ್ಷವನ್ನು, ನೆಮ್ಮದಿಯನ್ನು, ಸಂತೋಷವನ್ನು ದಂಡಿಯಾಗಿ ಕೊಡ್ತಾನೆ. ಹಾಗೆ ಸೂರ್ಯನ ಜೊತೆಗೆ ಅದೇ ಧನುರ್ರಾಶಿಯಲ್ಲಿ ಇನ್ನೊಂದು ಬಲಾಢ್ಯ ಗ್ರಹ ಅಂತ ಹೇಳಿಸಿಕೊಳ್ಳುವ ಮಂಗಳ ಕೂಡ ಇದ್ದಾನೆ. ಮಂಗಳ ಮೇಷರಾಶಿಗೆ ಅಧಿಪತಿ. ಹೀಗಾಗಿ ಸ್ವಾಭಾವಿಕವಾಗಿ ಉಚ್ಚನಾಗಿರುವ ಮಂಗಳ ನಿಮಗೆ ಉಚ್ಚವಾದಂತಹ ಬದುಕನ್ನು ಕೊಡಲಿದ್ದಾನೆ. ಹೀಗಾಗಿ ನೀವು ಕೈ ಇಟ್ಟಲ್ಲೆಲ್ಲ ಚಿನ್ನ, ನೀವು ಮುಟ್ಟಿದ್ದೆಲ್ಲ ಬಂಗಾರ, ನೀವು ಹಿಡಿದಿದ್ದೆಲ್ಲ ಅನ್ನ, ನೀವು ಕಾಲು ಇಟ್ಟಲ್ಲೆಲ್ಲ ಜಯ. ಹೀಗಾಗಿ ಈ ಯುಗವನ್ನು, ಈ ವರ್ಷವನ್ನು, ಈ ಕಾಲವನ್ನು ಮೇಷರಾಶಿಯವರು ಆಳುವ ಕಾಲ ಅಂತ ಹೇಳಿದರೂ ಕೂಡ ಯಾವುದೇ ತಪ್ಪಿಲ್ಲ. ಹೀಗಾಗಿ ಈ ವರ್ಷ ನೀವು ಹೆಜ್ಜೆಯನ್ನು ಮುಂದಿಡಿ, ಹೊಸ ಹೊಸ ಪ್ರಯತ್ನ ಮಾಡಿ. ನೀವು ವಿದ್ಯಾರ್ಥಿಯಾಗಿದ್ದರೆ ಒಳ್ಳೊಳ್ಳೆ ಪರೀಕ್ಷೆಗಳನ್ನು ಬರೆಯಲಿಕ್ಕೆ ಪ್ರಯತ್ನ ಪಡಿ. ನೌಕರರಾಗಿದ್ದರೆ ಕಷ್ಟಪಟ್ಟು ಕೆಲಸ ಮಾಡಿ, ನಿಮ್ಮನ್ನು ಸುಲಭವಾಗಿ ಗುರುತಿಸ್ತಾರೆ, ನಿಮಗೆ ಪ್ರಮೋಷನ್ ಸಿಗುತ್ತೆ, ರಿಕಗ್ನಿಷನ್ ಸಿಗುತ್ತೆ. ಅದೇ ನೀವು ಒಬ್ಬ ಕುಟುಂಬದ ವ್ಯಕ್ತಿಯಾಗಿದ್ದರೆ ನಿಮ್ಮ ಕುಟುಂಬದ ಸಂಬಂಧಗಳು ಉತ್ತಮವಾಗ್ತವೆ, ಗಂಡ ಹೆಂಡತಿ ಸಂಬಂಧಗಳು ಉತ್ತಮವಾಗ್ತವೆ. ಮದುವೆ ಆಗದೇ ಇದ್ದವರಿಗೆ ಮೇಷರಾಶಿಯವರಿದ್ದರೆ ಅವರಿಗೆ ಈ ವರ್ಷದಲ್ಲಿ ಮದುವೆಯಾಗುವ ಯೋಗ ದೊಡ್ಡದಾಗಿದೆ. ಮತ್ತು ಕುಟುಂಬದಲ್ಲಿ ವಿರಸಗಳಿದ್ದರೆ ಅಲ್ಲಿ ಸಮರಸ ಸುಲಭವಾಗಿ ಉಂಟಾಗುತ್ತೆ. ಮತ್ತು ಭೂಮಿಗೆ ಸಂಬಂಧಪಟ್ಟಂತೆ ನಿಮ್ಮಲ್ಲಿ ಯಾವುದಾದ್ರೂ ತಂಟೆ ತಕರಾರಿದ್ರೆ, ಕೋರ್ಟು ಕಚೇರಿ ಕೇಸಿದ್ರೆ, ಅಣ್ಣ ತಮ್ಮನ ಜಗಳ ಇದ್ದರೆ, ಪಾಲು ಮಾಡಿಕೊಳ್ಳೋದು, ಮಾರುವುದು, ಕೊಂಡುಕೊಳ್ಳೋದು ಇಂಥದ್ದು ಭೂಮಿಗೆ ಸಂಬಂಧಪಟ್ಟಂತೆ ಏನೇ ಕೆಲಸ ಇದ್ರೂ ನೀವು ಆದಷ್ಟು ಈ ವರ್ಷದಲ್ಲಿ ಮಾಡಿಕೊಂಡು ಬಿಡಿ. ಇದು ನಿಮಗೆ ಶುಭ ಮತ್ತು ಲಾಭ ಎರಡನ್ನೂ ತಂದುಕೊಡಲಿದೆ. ಹೀಗಾಗಿ ನೀವು ಕಣ್ಣು ಮುಚ್ಚಿಕೊಂಡು ಈ ವರ್ಷದಲ್ಲಿ ಹೆಜ್ಜೆಯನ್ನು ಮುಂದಿಡಿ, ಗೆಲುವು ನಿಮ್ಮದೇ ಆಗತ್ತೆ. ಹಾಗೆ ಇನ್ನು ಆರನೇ ಮನೆಯಲ್ಲಿ ಜಾತಕದಲ್ಲಿ ನೋಡಿದರೆ ಆರನೇ ಮನೆಯಲ್ಲಿ ಕೇತು ಕುಳಿತಿದ್ದಾನೆ. ಆರನೇ ಮನೆಯನ್ನು ಶತ್ರುವಿನ ಮನೆ, ವೈರಿಯ ಮನೆ ಅಂತ ಕೂಡ ಹೇಳ್ತಾರೆ. ಅದಕ್ಕೆ ನೀವು ನಿಮ್ಮ ಪಾಲಿಗೆ ಶತ್ರುಗಳಾಗಿದ್ದವರು ಈ ವರ್ಷದಲ್ಲಿ ನ್ಯೂಟ್ರಲ್ ಆಗಿಬಿಡ್ತಾರೆ. ಅವರ ಆಟ ಏನೂ ನಡೆಯೋದೇ ಇಲ್ಲ. ನೀವಾಗಿ ಮೇಲೆ ಬಿದ್ದೆ ಹೋದರೂ ಅವರೇನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಕೇತುವನ್ನು ಶತ್ರುನಾಶಕ ಗ್ರಹ ಅಂತ ಕೂಡ ಕರೀತಾರೆ.
ಹೀಗಾಗಿ ಈ ವರ್ಷ ನೀವು ನಿಮ್ಮ ಆಟವನ್ನು ಆಡಬಹುದು, ನೀವು ಯಶಸ್ಸಿನ ಮೆಟ್ಟಿಲನ್ನು ಏರಬಹುದು, ನೀವು ಏಣಿಯನ್ನು ಏರಬಹುದು. ಯಾರು ಆ ಏಣಿಯ ಕಾಲನ್ನು ಜಗ್ಗುವರಿರುವುದಿಲ್ಲ. ಹೀಗಾಗಿ ಸುಲಭವಾಗಿ ನೀವು ಈ ಸಾಧನೆಯ ಮೆಟ್ಟಿಲನ್ನು, ಯಶಸ್ಸಿನ ಮೆಟ್ಟಿಲನ್ನು ಏರುವಂತಹ ಈ ಕಾಲ ಬಂದಿದೆ ಈಗ. ಇದಕ್ಕೆ ಆರ್ಥಿಕವಾಗಿ ನಿಮಗೆ ಸಾಕಷ್ಟು ಲಾಭ ಉಂಟಾಗುವ ಕಾಲ ಇದು. ನೀವು ಹಾಕಿದ ಬಂಡವಾಳ ಎರಡು ಪಟ್ಟಾಗಿ ನಿಮಗೆ ವಾಪಸ್ ಬರುತ್ತೆ. ನಿಮ್ಮ ಹಳೆಯ ಸಾಲಗಳಿದ್ದರೆ ಎಲ್ಲ ಈ ವರ್ಷದಲ್ಲಿ ತೀರಿ ಹೋಗಲಿವೆ, ಸುಲಭವಾಗಿ ತೀರಿ ಹೋಗಲಿವೆ. ವಿಶೇಷ ಕಷ್ಟಪಡುವ ಕಾರಣ ಕೂಡ ಇಲ್ಲ. ಯಾವುದಾದರೂ ಸಾಲ ನಿಮಗೆ ವಾಪಸ್ ಬರಬೇಕು, ದುಡ್ಡು ಖಂಡಿತ ಬರುತ್ತೆ. ಅಂತಹ ಒಳ್ಳೆಯ ಸುಭಿಕ್ಷವಾದಂತಹ ಕಾಲ ಈಗ ನಿಮ್ಮ ಪಾಲಿಗೆ ಬಂದಿದೆ. ವ್ಯಾಪಾರ ವ್ಯವಹಾರಕ್ಕೆ ಸಂಬಂಧಿಸಿದಂತೆ ಯಾವುದಾದ್ರೂ ಹೊಸ ವ್ಯಾಪಾರವನ್ನು ನೀವು ಆರಂಭಿಸಬೇಕು ಅಂತ ನಿಮ್ಮ ಮನಸ್ಸಿನಲ್ಲಿದ್ದರೆ ಇದು ನಿಮ್ಮ ಪಾಲಿಗೆ ಚಲೋ ವರ್ಷ. ಮಾಡಿ ಪ್ರಯತ್ನಿಸಬಹುದು. ನೀವು ನಿಮ್ಮ ಹಾಕಿದ ಬಂಡವಾಳ ಕೈ ಬಿಟ್ಟು ಹೋಗುವುದಿಲ್ಲ. ವ್ಯಾಪಾರದಲ್ಲಿ ನೀವು ಕೈ ಸುಟ್ಟುಕೊಳ್ಳುವ ಅವಕಾಶವೇ ಬರೋದಿಲ್ಲ. ಹೀಗಾಗಿ ಈ ವರ್ಷದಲ್ಲಿ ಮೇಷರಾಶಿಯವರು ಅಡ್ವೆಂಚರಸ್ ಆಗಿ ಹೊಸತನ್ನು ಪ್ರಯತ್ನಿಸಿ ಹೊಸತರ ಕಡೆಗೆ ಜಿಗಿದು ಪುಟಿದು ಓಡುವಂತಹ ಪ್ರಯತ್ನವನ್ನು ಮಾಡಿ. ಯಾಕಂದರೆ ನೀವು ಏನೆಲ್ಲ ಪ್ರಯತ್ನಿಸುತ್ತೀರೋ 90% ಭಾಗ ನಿಮಗೆ ಯಶಸ್ಸು ಸಿಕ್ಕೇ ಸಿಗುತ್ತೆ. ಈ ವರ್ಷ 85ರಿಂದ 90% ಭಾಗ ಗೆಲ್ಲುವವರು ಮೇಷರಾಶಿಯವರೇ ಆಗಿರ್ತಾರೆ. ಇನ್ನು ರಾಹು 12ನೇ ಮನೆಯಲ್ಲಿ ಕುಳಿತಿದ್ದಾನೆ. ಅದೊಂದೇ ನೋಡಿ ಸ್ವಲ್ಪ ಸಮಸ್ಯೆ ಇರೋದು ಅಂದರೆ 12ನೇ ಮನೆಯನ್ನು ಹಣಕಾಸಿನ ವೆಚ್ಚದ ಮನೆ ಅಂತ ಕರೀತಾರೆ. ಸ್ವಲ್ಪ ಈ ವರ್ಷ ನಿಮ್ಮ ಕೈ ಬಿಟ್ಟು ಹಣ ಖರ್ಚಾಗುತ್ತೆ, ಜಾಸ್ತಿ ಧಾರಾಳವಾಗಿ ಖರ್ಚು ಮಾಡಬೇಕಾಗತ್ತೆ. ಆರೋಗ್ಯಕ್ಕೆ ಸಂಬಂಧಿಸಿದ್ದು, ಅನಿವಾರ್ಯಕ್ಕೆ ಸಂಬಂಧಿಸಿದ್ದು ಇಂಥ ವೆಚ್ಚಗಳು. ಯಾಕಂದರೆ ವಿವಾಹದ ಯೋಗ ಇದೆ ಅಂತ ಹೇಳ್ತೀವಿ. ವಿವಾಹವಾಗಬೇಕಾದ್ರೆ ಹಾಗೆ ಸುಮ್ಮನೆ ಆಗತ್ತಾ? ಸಾಕಷ್ಟು ಹಣ ಖರ್ಚಾಗುತ್ತೆ. ಶುಭ ಕಾಲಕ್ಕಾಗಿ, ಶುಭ ಕಾರ್ಯಕ್ಕಾಗಿ ಖರ್ಚಾದರೆ ಅದರಲ್ಲೇನೂ ತಪ್ಪಿಲ್ಲ ಅಲ್ವೇ? ಹಣ ಇರೋದೇ ಶುಭ ಕಾರ್ಯಕ್ಕಾಗಿ ಖರ್ಚು ಮಾಡಲಿಕ್ಕೆ. ಅದೇ ಕಾರಣಕ್ಕಾಗಿ ನೀವು ರಾಹುವಿನ ಬಗ್ಗೆ ವಿಶೇಷವಾದ ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ. ನೀವು ಶನಿವಾರಕ್ಕೊಮ್ಮೆ ನವಗ್ರಹ ದೇವಸ್ಥಾನಕ್ಕೆ ಹೋಗಿ ಒಂದು ಸಾಷ್ಟಾಂಗ ನಮಸ್ಕಾರ ಮಾಡಿ. ನಾವು ಇಲ್ಲಿ ತೋರಿಸುವ ಈ ರಾಹುವಿನ ಶಾಂತಿ ಮಂತ್ರವನ್ನು ನಿಮ್ಮ ಶಕ್ತಿಯಾನುಸಾರ ಅಲ್ಲಿ ಜಪ ಮಾಡಿ. ಅದು ಸಾಧ್ಯ ಆಗದಿದ್ದರೆ ನಿಮ್ಮ ಮನೆ ಮುಂದೆ ಬರುವ ಗೋವಿಗೆ ಅಕ್ಕಿ, ಬೆಲ್ಲ, ಬಾಳೆಹಣ್ಣು ವಾರಕ್ಕೊಂದು ದಿನ ಅದಕ್ಕೆ ಅರ್ಪಿಸಿಬಿಡಿ. ನಿಮ್ಮ ರಾಹುದೋಷ ಕಳೆದು ಹೋಗಿಬಿಡುತ್ತೆ. ನಿಮ್ಮ ಬದುಕು ಈ ವರ್ಷ ಖಂಡಿತವಾಗಿ ಬಂಗಾರವಾಗಲಿದೆ. ಇದು ನಾವು ಹೇಳುವ ಮಾತಲ್ಲ, ಇದು ಗುರುಬಲ, ರಾಜಯೋಗ ನಿಮಗೆ ಕೊಡುವ ಗ್ಯಾರಂಟಿ ಅಂತ ತಿಳ್ಕೊಳ್ಳಿ. ಅದಕ್ಕಾಗಿ ಈ ವರ್ಷ ಮೇಷರಾಶಿಯವರ ವರ್ಷ ಆಗಲಿದೆ. ಗೆಳೆಯರೇ, ಇಂಥವೇ ಒಳ್ಳೊಳ್ಳೆಯ ವಿಡಿಯೋಗಳನ್ನು ನೋಡಲು ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಮತ್ತು ನಿಮ್ಮ ಅಭಿಪ್ರಾಯ ಏನು, ನಿಮ್ಮ ಅನಿಸಿಕೆ ಏನು, ನಿಮಗೇನಾದರೂ ಸಮಸ್ಯೆಗಳಿದ್ದರೆ ಈ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಧನ್ಯವಾದಗಳು.